ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ balihalli ಗ್ರಾಮದಲ್ಲಿ ಸ್ಮಶಾನ ನಿರ್ಮಿಸೋದಕ್ಕೆ ಮುಂದಾದ ಗ್ರಾಮಸ್ಥರು ಫುಲ್ ಶಾಕ್ ಆಗಿದ್ದಾರೆ. ಗ್ರಾಮದ ಕೆರೆಯ ಪಕ್ಕದ ಜಾಗದಲ್ಲಿ ಗ್ರಾಮದಲ್ಲಿ ಪ್ರತ್ಯೇಕವಾಗಿ ಸ್ಮಶಾನ ಇರಲಿಲ್ಲ. ಗ್ರಾಮದ ಸುತ್ತಮುತ್ತಲಿನ ಖಾಲಿ ಜಾಗ, ರೈತರ ಜಮೀನುಗಳಲ್ಲಿ ಶವಗಳನ್ನ ದಫನ್ ಮಾಡಲಾಗ್ತಾ ಇತ್ತು. ಹೀಗಾಗಿ ಗ್ರಾಮಕ್ಕೊಂದು ಸ್ಮಶಾನ ನಿರ್ಮಿಸಬೇಕು ಅಂದುಕೊಂಡ ಗ್ರಾಮಸ್ಥರು ಗ್ರಾಮದ ಹೊರವಲಯದಲ್ಲಿರುವ ಕೆರೆಯ ಪಕ್ಕದಲ್ಲಿ ಸ್ಮಶಾನ ನಿರ್ಮಾಣ ಮಾಡೋದಕ್ಕೆ ಮುಂದಾದ್ರು. ನಿನ್ನೆ ಸಂಜೆ ವೇಳೆಗೆ ಜೆಸಿಬಿ ಮೂಲಕ ನೆಲವನ್ನ ಸಮತಟ್ಟು ಮಾಡ್ತಾ ಇದ್ರು. ಆಗ ಸ್ಮಶಾನ ನಿರ್ಮಾಣ ಮಾಡ್ತಾ ಇದ್ದ ಜಾಗದಲ್ಲಿ 5-6 ಅಡಿ ಎತ್ತರವಿರುವಂತಹ shivalinga ದ ಮೂರ್ತಿ ಪತ್ತೆಯಾಗಿದೆ. ಇದರಿಂದ ಕುತೂಹಲಗೊಂಡಂತಹ ಗ್ರಾಮಸ್ಥರು shivalinga ದ ಪಕ್ಕದ ಜಾಗವನ್ನ ಅಗೆದು ನೋಡಿದಾಗ ಗಣಪತಿ ವಿಗ್ರಹ, ವೀರಭದ್ರನ ವಿಗ್ರಹ ಸೇರಿದಂತೆ ಕೆಲ ಮೂರ್ತಿಗಳು ದೊರಕಿವೆ. ಹೀಗಾಗಿ ಗ್ರಾಮಸ್ಥರು ಸ್ಮಶಾನ ನಿರ್ಮಾಣ ಕಾರ್ಯವನ್ನ ಅಲ್ಲಿಗೆ ನಿಲ್ಲಿಸಿ shivalinga, ಗಣಪತಿ, ವೀರಭದ್ರ ಮೂರ್ತಿಗಳಿಗೆ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಈ ರೀತಿ ಮೂರ್ತಿಗಳು ಪತ್ತೆಯಾಗಿರೋದು ಗ್ರಾಮಸ್ಥರಲ್ಲೂ ಕುತೂಹಲ ಮೂಡಿಸಿದೆ.
ಗೌಡ್ರು ಬರ್ಲಿ.
ನಮ್ಮ balihalli ಗ್ರಾಮದಾಗ ರೀ, ಇಲ್ಲಿ ಬಾಳಿಗೆರೆ ಅಂತ ಕೆರೆ ತಳಗಿಲ್ಲೇ ಸ್ಮಶಾನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ರು. ಅದನ್ನು JCB ತಂದು ನೆಲ ಸಬಲ್ ಲೆವೆಲ್ ಮಾಡಿ ಮಾಡಬೇಕು ಅಂತೇಳಿ ಕೆಲಸ ಮಾಡ್ಬೇಕಾರೆ ಭಾರಿ ದೊಡ್ಡ ಪ್ರಮಾಣದ ಗಾತ್ರ, ಕಡಿಮೆ ಅಂದರೂ ಸ್ವಲ್ಪ ಬುಡದಿಂದ ಇನ್ನೂ ಪೂರ್ತಿ ಅದನ್ನು ತೆಗೆದಿಲ್ಲ. ಪೀಠ ಸ್ವಲ್ಪ ಪೀಠ ಮ್ಯಾಗಿಂದ ಲೆಕ್ಕ ಹಾಕಿ ನಾನು ಕಡಿಮೆ ಅಂದರೂ ಒಂದು 5 ಅಡಿ ಲೆವೆಲ್ಲಿಗೆ ಅಂದಾಜು ಈಶ್ವರನ ಮೂರ್ತಿ ಸಿಕ್ಕತಿ ನಮಗೆ. ಒಂದು ಗಣಪತಿ ಮೂರ್ತಿ ಸಿಕ್ಕತಿ, ಒಂದು ಹೆಣ್ಣು ದೇವ್ರು ಸಿಕ್ಕತಿ, ಒಂದು ವೀರಭದ್ರ ದೇವ್ರ ಮೂರ್ತಿನೂ ಐತಿ. ಆ ಉದ್ದೇಶದಿಂದ ಇಲ್ಲೇ ಭಾರಿ ಜನರಿಗೆಲ್ಲ ಸುತ್ತಮುತ್ತ ಹಳ್ಳಿ ಜನ ಬಂದು ಭಾಳಷ್ಟು ರಾತ್ರಿ 12-1 ಗಂಟೆ ಮಟ್ಟ ಅಲ್ಲಿ ಈಗಲೂ ಬರ್ತಾನೆ ಅದಾರ, ನೋಡ್ತಾನೆ ಅದಾರ. ಇದೇನೋ ಸಿಕ್ಕುದು ನಮ್ಗೆ ಅಪರೂಪಕ್ಕೆ, ನಮ್ಮ ಊರಿಗೆ ಅದೃಷ್ಟ. ಇದನ್ನ ಆದಷ್ಟು ಲೆವೆಲ್ ಮಾಡಿ ಗುಡಿ ಕಟ್ಟಿ ಅದನ್ನು ಪೂರ್ತಿ ಕಂತಿ ಕಟ್ಟಿಸಿ ದೊಡ್ಡ ಪ್ರಮಾಣದಾಗ ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ನಾವು ಊರದೆಲ್ಲ ಅಭಿಪ್ರಾಯ ಮಾಡೇವ್ರಿ. ಸ್ಮಶಾನ ಮಾಡ್ಬೇಕು ಅಂತ ಮಾಡಿದ್ವಿ, ಸ್ಮಶಾನ ಬೇಡ, ಅಲ್ಲಿ ದೇವಸ್ಥಾನ ಮಾಡಬೇಕು ಅಂತೇಳಿ ಸರ್ಕಾರ ಇದ್ರ ಬದಲಿ ರೋಡ್ ಸೈಡು ಬೇಕಾದಷ್ಟು ಜಮೀನು ಗೊಚ್ಚಿ ಕಣಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಐತಿ, ರೋಡಿಗೆ ಮಳೆಗಾಲಗ ಬೇಸಿಗೆನಾಗ ಹೋಗೋಕೆ ಅನುಕೂಲ ಆಗಕ್ಕೆ ಅಲ್ಲೇ ಮಾಡಿಕೊಟ್ಟು ಇಲ್ಲೇ ದೇವಸ್ಥಾನ ಮಾಡೋಕೆ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಕೊಡಬೇಕು DC ಸಾಹೇಬ್ರಿಗೆ ಅಂತೇಳಿ ತೀರ್ಮಾನ ಮಾಡಿದ್ವಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಭುಗೌಡ ಪಾಟೀಲ್. ಪ್ರಭುಗೌಡ ಪಾಟೀಲ್, ಸ್ಮಶಾನ ಮಾಡೋಕೆ ಅಂತ ಸ್ಮಶಾನ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ದಂತಹ ಭೂಮಿಯಲ್ಲಿ ದೇವರ ವಿಗ್ರಹ ಪ್ರತ್ಯಕ್ಷ ಆಗಿದೆ. ಯಾವ ಯಾವ ವಿಗ್ರಹಗಳು ಪತ್ತೆಯಾಗಿವೆ, ಇದ್ರ ಬಗ್ಗೆ ಏನ್ ಹೇಳ್ತಾ ಇದೆ ಪುರಾತತ್ವ ಇಲಾಖೆ?
ಸುಕನ್ಯಾ, ಏನು ಗ್ರಾಮದಲ್ಲಿ ಹೊಸದಾಗಿ ಸ್ಮಶಾನವನ್ನ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಏನು JCB ಯಂತ್ರಗಳಿಂದ ಭೂಮಿಯನ್ನ ಸಮತಟ್ಟು ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಏನು ಒಂದು ಸುಮಾರು 5-6 ಅಡಿ ಎತ್ತರವಾಗಿರ್ತಕ್ಕಂತಹ shivalinga ನ ಮೂರ್ತಿ, ಜೊತೆಗೇನೆ ಗಣಪತಿ ಮೂರ್ತಿ ಹಾಗೂ ವೀರಭದ್ರ ಸೇರಿದಂತೆ ಕೆಲವೊಂದಿಷ್ಟು ಮಹಿಳಾ ಹೆಣ್ಣು ದೇವತೆಗಳ ಮೂರ್ತಿಗಳು ಕೂಡ ಇಲ್ಲಿ ಪತ್ತೆಯಾಗಿದ್ದಾವೆ. ಏನು ನಿನ್ನೆ ಸಂಜೆಯಿಂದ ಈ ಒಂದು ಏನು ಕಾಮಗಾರಿ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಸುಮಾರು ಒಂದು 5-6 ಮೂರ್ತಿಗಳು ಪತ್ತೆಯಾಗಿದ್ದಾವೆ. ಹೀಗಾಗಿನೇ ಏನು ಇದು ಅದರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಈ ಒಂದು ಮೂರ್ತಿಗಳು ಪತ್ತೆಯಾಗಿರೋದ್ರಿಂದ ಜನರು ಕೂಡ ಕುತೂಹಲದಿಂದಾನೇ ಈ ಒಂದು ಸ್ಥಳಕ್ಕೆ ಆಗಮಿಸಿ ಈ ಒಂದು shivalinga ನ ಮೂರ್ತಿಯನ್ನ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಜೊತೆಗೇನೆ ಸಾಕಷ್ಟು ಜನರು ಆಗಮಿಸಿ ಅಲ್ಲಿಗೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆದ್ರೆ ಈವರೆಗೂ ಕೂಡ ಯಾವೊಬ್ಬ ಪುರಾತತ್ವ ಇಲಾಖೆ ಅಧಿಕಾರಿಗಳಾಗ್ಲಿ ಅಥವಾ ಕಂದಾಯ ಇಲಾಖೆ ಅಧಿಕಾರಿಗಳಾಗಿ ಭೇಟಿ ನೀಡಿಲ್ಲ. ಕೆಲವೊಂದು ಮಠಾಧೀಶರು ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಏನು ಹಲವಾರು ವರ್ಷಗಳ ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ದಾಳಿಗಳಾಗ್ತವೆ ಅನ್ನುವಂತಹ ಸಂದರ್ಭದಲ್ಲಿ ಈ ಒಂದು ದೇವರ ಮೂರ್ತಿಗಳನ್ನ ನೆಲದಲ್ಲಿ ಹುದುಗಿಸಿ ಇಡ್ತಾ ಇದ್ರು. ಹೀಗಾಗಿನೇ ಏನು ಇವತ್ತು ನೆಲವನ್ನ ಸಮತಟ್ಟು ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಮೂರ್ತಿ ಪತ್ತೆಯಾಗಿರಬಹುದು ಅನ್ನುವಂಥದ್ದನ್ನು ಕೂಡ ಶಂಕೆ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಕೂಡ ಏನು ಇವಾಗ ಈಗ ಅಲ್ಲಿಗೇನ ಸ್ಮಶಾನ ನಿರ್ಮಾಣ ಕಾಮಗಾರಿಯನ್ನ ಸ್ಥಗಿತಗೊಳಿಸಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿಯನ್ನ ಮಾಡಬೇಕು, ಜೊತೆಗೇನೆ ಇಲ್ಲಿ ಒಂದು ದೇವಸ್ಥಾನವನ್ನ ನಿರ್ಮಿಸಬೇಕು ಅಂತೇಳಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಹಾಗೂ ಸರ್ಕಾರದ ಮನವಿಯನ್ನ ಸಲ್ಲಿಸಿದ್ದಾರೆ. ಸುಕನ್ಯಾ.
ಧನ್ಯವಾದ ಪ್ರಭು.